Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಅಂದರೆ ದುರ್ಗಕ್ಕೆ, ನಮ್ಮ ಮಾವರ ಮನೆಗೆ. ಯಾಕಂದರೆ ಪೂಜೆ ಇಟ್ಕೊಂಡಿದ್ದಾರೆ, ಅಂಬಾದೇವಿದು ಪೂಜೆ. ಸೊ ಹಾಗಾಗಿ ಹೊರಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಫೇಸ್ಗೆ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೆ. ಅಕ್ಕಿ ಹಿಟ್ಟು, ಮೊಸರು ಆ್ಯಂಡ್ ನಿಂಬೆಹಣ್ಣು, ಇದು ಮೂರು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಕ್ರಬ್ ಥರ. ಸೊ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ರೆಗ್ಯುಲರ್ ಯಾವಾಗಲೂ ಇದೊಂದೇ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ನ್ಯಾಚುರಲ್ ಆಗಿರುತ್ತೆ, ತುಂಬ ಸ್ಕಿನ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಆ್ಯಂಡ್ ಸ್ಕಿನ್ ಕೇರ್ ಅಂತಂದರೆ ನಾನು ರೆಗ್ಯುಲರಾಗಿ ನಾನು ಇದೊಂದು ಮಾಡ್ತೀನಿ. ಮತ್ತು ಕಡಲೆ ಹಿಟ್ಟಲ್ಲಿ ಅದು ಒಂದು ಕೂಡ ಮಾಡ್ತೀನಿ. ನಾನು ಹಳೆ ಲಾಗಲ್ಲೆಲ್ಲ ನೋಡಿರ್ಬೋದು, ನಾನು ಯಾವುದೇ ಥರ ಪಾರ್ಲರಲ್ಲಿ ಹೋಗ್ಬಿಟ್ಟು ಸ್ಕಿನ್ ಕೇರ್ ಮಾಡಿಸೋದಿಲ್ಲ. ನಾನು ಹೇರ್ ಕಟ್ ಮಾಡಿಸ್ತೀನಿ, ಥ್ರೆಡ್ಡಿಂಗ್ ಮತ್ತು ವ್ಯಾಕ್ಸಿಂಗ್ ಅಷ್ಟೇ ನಾನು ಮಾಡಿಸೋದು. ಸ್ಕಿನ್ ಕೇರ್ ಯಾವತ್ತೂ ನಾನು ಪಾರ್ಲರಲ್ಲಿ ಹೋಗಿ ಮಾಡಿಸಿಲ್ಲ, ಅದು ಮಾಡಿಸ್ಲೂಬಾರ್ದು ಕೂಡ. ಸೊ ಇದೊಂದು ನನ್ನ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನು ಊರಿಗೆ ಹೊರಟು ಬಂದೆ, ನಮ್ಮ ದುರ್ಗಕ್ಕೆ. ಸೊ ಇಲ್ಲಿ ವೀಡಿಯೋ ಮಾಡ್ತಿದ್ದ ತಕ್ಷಣ ಎಲ್ಲರೂ ಮುಖ ಮುಚ್ಕೊಳ್ತವ್ರೆ, ಯಾಕಂದರೆ ವಿತೌಟ್ ಮೇಕಪ್ಪಲ್ಲಿದ್ದೀವಿ, ಬೇಡ ಅಂತ ಹೇಳ್ಬಿಟ್ಟು. ಸೊ ನಾವು ಬಿಡ್ತೀವ, ವೀಡಿಯೋ ಮಾಡೋದೇನೆ. ಇವತ್ತು ಪ್ರಿಪ್ರೇಷನ್ ಇರುತ್ತೆ, ಅಂದರೆ ಪೂಜೆದು ಏನು ಪ್ರಿಪ್ರೇಷನ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಬಂದಿದ್ದು. ಟೂ ಡೇಸ್ದು ಲಾಗ್ನ ನಾನು ಕಂಪ್ಲೀಟಾಗಿ ನಾನು ಶೇರ್ ಮಾಡ್ತೀನಿ, ಖಂಡಿತ ಕೊನೆವರೆಗೂ ವೀಡಿಯೋ ನೋಡಿ. ಆ್ಯಂಡ್ ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೆ, ನಮ್ಮ ಮಾಮ ಬೇಡ ನಾವು ಮಾಡಬೇಡ ಅಂತ ಹೇಳ್ದಿತ್ತು. ಸೊ ನಾನು ಫೈನಲಿ ಮಾಡಿದೆ. ಇಲ್ಲಿ ನನ್ನ ಮಗಳು ಇಲ್ಲಿಗೆ ಬಂದುಬಿಟ್ರೆ ಫುಲ್ ಖುಷಿ, ಅವ್ರ ಅಕ್ಕರ ಜೊತೆ ಎಲ್ಲ ಆಟ ಆಡ್ಕೊಂಡು ಆರಾಮಾಗಿರ್ತಾಳೆ. ಇಲ್ಲಿ ನಮ್ಮ ನಿಶಾ ನೋಡಿ ಈ ಥರ. ಮತ್ತು ಇವತ್ತಿನ ಪ್ರಿಪ್ರೇಷನ್ ಲಾಗ್ ಮತ್ತು ನಾಳೆ ಪೂಜೆ ಲಾಗ್ ಎಲ್ಲ ಕಂಪ್ಲೀಟಾಗಿ ನಾನು ಶೇರ್ ಮಾಡ್ತೀನಿ ನೋಡಿ. ಆ್ಯಂಡ್ ಅಂಬಾದೇವಿ ಪೂಜೆ ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಮಾಡಿ. ನಾನಿದು ಫಸ್ಟ್ ಟೈಮು ಈ ಪೂಜೆಗೆ ಬಂದಿರೋ ಅಂಥದ್ದು. ನೋಡೋಣ ಹೇಗಿರುತ್ತೆ ಏನು ಎತ್ತ ಅಂತ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನನ್ನ ಮಗಳು ಆಲೇ ಸಾಂಗ್ ಹಾಕಿದ ತಕ್ಷಣವೇ ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಲು. ಅವಳಿಗೆ ಸಾಂಗ್ ಹಾಕಿದರೆ ಸುಮ್ಮನೆ ಕುಣಿತಾನೇ ಇರ್ತಾಳೆ. ಇದು ಚೆನ್ನಾಗಿ ಯಾವಾಗಲೂ ಅವಳು ಆಡ್ತಾನೇ ಇರ್ತಾಳೆ. ಆ್ಯಂಡ್ ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಕೊನೆವರೆಗೂ. ಸೊ ನೀವು ಸಪೋರ್ಟ್ ಮಾಡಿದರೆ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ. ಒಂದು ತರ್ಟಿ ಪರ್ಸೆಂಟ್ ಮೆಂಬರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ. ದಯವಿಟ್ಟು ಹಂಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಗ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗ ನಮ್ಮ ಮಾವರ ಮನೆ ಹತ್ರ ಬಂದ್ವಿ. ಸೊ ಆಲ್ರೆಡಿ ಎಲ್ಲ ಅಲ್ಲೇ ಎಲ್ಲ ಮಂಟಪ ಎಲ್ಲ ಕಟ್ಟುತ್ತಾ ಇದ್ದಾರೆ. ಸೊ ನಾವೇ ಸ್ವಲ್ಪ ಲೇಟಾಗಿ ಬಂದ್ವಿ. ಇಲ್ಲಿ ಎಲ್ಲ ಹಾರ ಮಾಡೋದಕ್ಕೆ, ಹೂವು ಏನು ಡೆಕೋರೇಷನ್ ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಈಗ ನಾವು ಕೂಡ ಎಲ್ಲ ಹೆಲ್ಪ್ ಮಾಡಬೇಕು, ಆದಷ್ಟು ಹೆಲ್ಪ್ ಮಾಡಿದ್ವಿ. ಸೊ ಇದು ಎಕ್ಕೆ ಗಿಡ ಬರುತ್ತಲ್ಲ, ಅದರಲ್ಲಿ ಹೂವಿನ ಹಾರ ಮಾಡ್ತಾ ಇರೋದು, ಹಾರ ಮಾಡ್ತಾ ಇರೋದು. ನಾನಿದು ಫಸ್ಟ್ ಟೈಮು ನಾನು ಹಾರ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿತ್ತು ಹಾರ ಕೂಡ. ಈ ಥರ ಪೂಜೆ ನಾವೆಂದೂ ಮಾಡೇ ಇಲ್ಲ, ಇದೇ ಫಸ್ಟ್ ನೋಡಿದ್ದು ಮಾಡಿದ್ದು. ನಮ್ಮ ಮನೇಲಿ ಏನಾದರೂ ವರಮಹಾಲಕ್ಷ್ಮಿ ಎಲ್ಲ ಮಾಡ್ತೀವಲ್ವ, ನಾವು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡೋದಿಲ್ಲ, ಬಟ್ ಮಾಡ್ತೀವಿ. ನೋಡ್ತೀರಲ್ಲ, ವರ್ಷ ವರ್ಷ ಆ ಥರ ಮಾಡ್ತೀವಿ. ಇವರು ಸಿಕ್ಕಾಪಟ್ಟೆ ಫುಲ್ಲು ಪಾಪ ಹಾರ್ಡ್ ವರ್ಕ್ ಮಾಡಿದರು ಇದರಲ್ಲಿ ಪೂಜೆಗೆ, ತುಂಬ ಚೆನ್ನಾಗಿ ಕೂಡ ಮಾಡಿದರು. ಸೊ ನಾವೆಲ್ಲ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಟ್ವಿ ಸ್ವಲ್ಪ ಸ್ವಲ್ಪ, ಪಾಪ ಎಲ್ಲ ಅವರೇ ಎಲ್ಲ ಮಾಡಿಕೊಂಡ್ರು. ಬಟ್ ನಮಗೆ ಗೊತ್ತಿಲ್ವಲ್ಲ ಯಾವ ಥರ ಏನು ಮಾಡೋದು ಅಂತ. ಸೊ ಹಾಗಾಗಿ ಇಲ್ಲಿ ನಮ್ಮ ಆಂಟಿನೂ ಕೂಡ ಇಲ್ಲಿ ಇದನ್ನೆಲ್ಲ ಅವರೇ, ನಾವೆಲ್ಲ ಪೋಣಿಸ್ಕೊಟ್ವಿ. ಅವ್ರು ಈ ಥರ ಪೋಣಿಸ್ ಪೋಣಿಸ್ಬೇಕು ಅಂತ ಹೇಳಿದರು, ನಾವು ಅದೇ ಥರ ಪೋಣಿಸಿ ಕೊಟ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಹಾರ ಕೂಡ. ಇದು ಎಕ್ಕೆ ಗಿಡದ್ದು ಹಾರ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡು ತುಂಬಾ ಹೂವು ತರಿಸಿದ್ರು ದೇವರಿಗೆ ಹಾರ ಮಾಡೋದಕ್ಕೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ಅಲ್ಲಿ ತೋರಣ ಕೂಡ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದರು. ನಾವು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಒಂಥರ ಚೆನ್ನಾಗಿತ್ತು. ಇದು ನಾನೇ ಮಾಡಿದ್ದು, ಇದೆಲ್ಲ ನಾನು ಪೋಣಿಸ್ಬಿಟ್ಟು ನಮ್ಮ ಆಂಟಿ ಹೇಳ್ಕೊಟ್ರು ಈ ಥರ ಹಿಂಗೆ ಹಿಂಗೆ ಮಾಡು ಅಂತ. ಇದನ್ನು ನಾನು ಕ್ಲೀನಾಗಿ ಪೋಣಿಸ್ದೆ ಒಂದು ಹೂಗುಚ್ಚು ಥರ. ಈ ಕಡೆ ನಮ್ಮ ಸಿಸ್ಟರ್ಸ್ ಎಲ್ಲ ಈ ಥರ ತೋರಣ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಅಂದೇ ಅಂದ್ಕೊಳ್ತಾ ಇದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ಸ್ಯಾರಿಗಳ್ನೆಲ್ಲ, ಬಾರ್ಡ್ರ್ ಸ್ಯಾರಿಗಳ್ನೆಲ್ಲ ಈ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಥರ ಎಲ್ಲ ಹಾಕ್ತಾಯಿದ್ರು. ಇದು ಇವರು ವರ್ಷ ವರ್ಷ ಇದೇ ಥರ ಅಂತೆ ಮಾಡೋದು. ಸೊ ಹಾಗಾಗಿ ಅದಾದಮೇಲೆ ನಮ್ಮತ್ತೆ ಊಟಕ್ಕೆ ಕೊಟ್ಟರು ಮುದ್ದೆ, ನನ್ನ ಫೇವ್ರೇಟು. ಊಟ ಮಾಡಿಕೊಂಡು ಮತ್ತೆ ಕಂಪ್ಲೀ ಮತ್ತೆ ಕಂಟಿನ್ಯೂ ಮಾಡಿದ್ವಿ ಕೆಲಸನ. ಸೊ ಕಂಪ್ಲೀಟಾಗಿ ಈ ಥರ ಬಂತು ಹಾರ.
ತುಂಬ ಚೆನ್ನಾಗಿತ್ತು. ಸೊ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಹಾರನ ಮತ್ತು ಹೂವು ಪೋಣಿಸೋದಾಗಿರ್ಬೋದು ಎಲ್ಲ ಚೆನ್ನಾಗಾಯಿತು. ಸೊ ನನಗೂ ಒಂದು ಥರ ಐಡಿಯಾ ಬಂತು, ನೆಕ್ಸ್ಟು ನಾವು ವರಮಹಾಲಕ್ಷ್ಮಿಗೆ ಏನಾದರೂ ಮಾಡ್ಬೋದಲ್ಲ ಅನ್ನೋ ಥರ. ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಇದೆಲ್ಲ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಡೇ ಮತ್ತೆ ಮತ್ತೆ ಇನ್ನೂ ಕೆಲಸ ಇದೆ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿ. ಎಷ್ಟೊಂದು ಹೂವು ತರಿಸ್ಬಿಟ್ಟಿದ್ರು, ನಮ್ಗಾಗಲೇ ನಿದ್ದೆ ಎಳೀತಾ ಇತ್ತು. ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಎಲ್ಲ ಮಾತಾಡ್ಕೊಂಡು ಕೆಲಸ ಮಾಡಿದ್ವಿ. ಅದಾದಮೇಲೆ ನಾವು ರಿಟನ್ನು ನಮ್ಮ ಮಾವರ ಮನೆಗೆ ಬಂದ್ವಿ, ಅಂದರೆ ನಮ್ಮ ಕ್ಯಾಂಡಿ ಮನೆಗೆ. ಸೊ ಈಗ ಹೋಗ್ತಾಯಿದ್ವಿ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವರಿಬ್ಬರು ಡಬ್ಲ್ಯೂ ಡಬ್ಲ್ಯೂ ಎಫ್ ನೋಡ್ತಾ ಇದ್ದಾರೆ. ಸೊ ನಾನು ಚಿಕ್ಕವಳಿದ್ದಾಗ ನಮ್ಮ ಅಪ್ಪನ ಜೊತೆ ಕೂತ್ಕೊಂಡು ಈ ಬಾಯ್ಸ್ ಎಲ್ಲ ಆಡ್ತಾರಲ್ಲ, ಅವ್ರದ್ದು ನೋಡ್ತಾ ಇದ್ವಿ. ಅವ್ರದ್ದು ಹೆಸ್ರು ಏನೇನೋ ಐತಪ್ಪ, ಅವ್ರದ್ದು ನೋಡ್ತಾ ಇದ್ವಿ. ಅದೇ ನೆನಪಾಯ್ತು, ನಾನು ನಮ್ಮಪ್ಪ ಕೂತ್ಕೊಂಡು ನೋಡ್ತಾ ಇದ್ವಲ್ಲ ಅಂತ. ಇವರೇನೋ ಹುಡುಗಿಯರ್ದು ಆಡ್ತಾ ಇರೋದನ್ನ ಹಾಕ್ಕೊಂಡು ನೋಡ್ತಾ ಇದ್ದಾರೆ ಟಿ ವಿಲಿ. ಒಂಥರ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ನಾವು ಇದನ್ನೇ ನೋಡ್ತಾ ಇದ್ವಿ, ನಮ್ಮಪ್ಪ ನಾನು ಎಲ್ಲ. ಅದು ಹೆಂಗೆ ಫೈಟ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಲತಾ ಸ್ವಲ್ಪ ಕಾಯೆಲ್ಲ ತುರ್ಕೊಡ್ತಾ ಇದ್ದಾಳೆ ತಿಂಡಿ ಮಾಡೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಮತ್ತು ಇದರಲ್ಲೇ ಕಂಟಿನ್ಯೂಸ್ ಆಗಿ ಟೂ ಡೇಸ್ದು ಲಾಗ್ನ ಕಂಟಿನ್ಯೂಸ್ ಆಗಿ ನಾನು ಲಾಗ್ನ ಹಾಕಿದ್ದೀನಿ, ನೋಡಿ ಕೊನೆವರೆಗೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಕೊಡ್ತಾರೆ ಅನ್ಕೊಂಡು ಸುಮ್ಮನೆ
ಹ್ಮ್ ಹ್ಮ್
ಇಲ್ಲ ಮಾಡಲ್ಲ.
ಅಂದಿಲ್ಲ, ಹೆಂಗ್ ಅಲ್ಟ ಹೊಡಿತಿದ್ಯಲ್ಲ, ತಡಿ ಅವ್ರಿಗೆ.
ಗೈಸ್, ರೆಡಿ ಆಗಿದ್ದೀವಿ, ಈಗ ಪೂಜೆಗೆ ಹೋಗಬೇಕು.
ಅವಾಗ ಈ ಬಾಮ ಇವತ್ತು ಇವ್ರಿಗೆ ಬೀರಿಗೆ ಐತಲ್ಲ, ನಾನಲ್ಲಿ ಹೇಳಿ ನಾನು ಹೇಳಿ ತಡಿ ಅವ್ರು ಲತಾರು ಹೊಂಟಲ್ಲ ಅಂತ ಬರ್ತಾಳೆ ಅಂತ ಅಂದೆ.
ಇನ್ನು ಪೂಜೆ ಮಾಡೋರು ಇಲ್ಲೇ ಇದ್ದಾರೆ.
ಅಷ್ಟಕ್ಕೆ ಅಲ್ಲೇ ಬೈಕ್ ತಗೊಂಡ್ ಹೋಗೋ ಅಂತ ಅಂತ ನೀ ಬರಲ್ಲ ಗೊತ್ತೈತಿ ಬೈಕ್ ತಗೊಂಡ್ ಅಂತ ಆದ್ರೂ ಸುಮ್ಮನೆ.
ಅದು ಟೈಟ್ ಐತೆ, ಹಿಂಗ ಅಂತೀನಿ.
ಪಪ್ಪು ಡ್ರೆಸ್ ತೋರ್ಸು, ಪಪ್ಪು ಡ್ರೆಸ್ ತೋರ್ಸು. ಎಲ್ಲ ಇರ್ಲಿ ತೋರ್ಚು,
ಲತಾ ಒಂಚೂರು ಟೇಬಲ್ ಮೇಲೆ.
ಇರ್ಲಿ ತೋಚು ತೋಚೆ.
ಏನಂತೆ ಬರ್ತಾಳ ಇಲ್ವಾ?
ಹಾಂ,
ಏ ಇಲ್ಲ, ಬರ ಬತ್ತಿ.
ಇಷ್ಟು ಮಟ್ಟಿಗೆ ಆಗಿದೆ ಗೈಸ್.
ಎಣ್ಣೆನೂ ಬತ್ತ.
ಅದಕ್ಕೆ ಪಾಪ ಇಷ್ಟು ಇರ್ಬೇಕಾಗಿರೋದು.
ಹ್ಞೂ
ನಡಿ, ಗಗ್ಗ ಉದ್ದೇಶ ಮಾಡ್ಕೊ ಬರಕ್ ಹೋಗಂತ.
ಹಾಂ ನೋಡ್ರಿ.
ಎಣ್ಣೆ ಕೊಡು, ಎಣ್ಣೆ ಕೊಡದ್ನೆಲ್ಲ.
ಹ್ಞೂ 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 ತಿನ್ಬೋದ ಬೇಡ ಕೇಳಮ್ಮ. ಹಾಂ ಬಿಡಪ್ಪ. ಹ್ಞೂ ಹ್ಞೂ ಸಿಂಹಪ್ಪ. ಹ್ಞೂ
ಮುಟ್ಲ ನಾನು ಮುಟ್ತೀನಿ.
ಇದು ಯಾವ ದೇವರು?
ಇದು
ವಾ, ಎಷ್ಟು ಚೆನ್ನಾಗೈತೆ ನೋಡು. ಇದೇ ಫಸ್ಟ್ ಟೈಮ್ ನೋಡಿದ್ದು.
ಇವರೇ ಅಕ್ಕ ತಂಗಿರೆಲ್ಲ ಅದೇ ಕೋಟೆದು.
ಹ್ಞೂ ಹಾಯ್ ಮಾಡ್ರಿ.
ಐದೈದು ಆಗ್ತವೆ.
ನಾನು ನಿನಗೆ ಇಟ್ಕೋಬೋದಾ?
ಇಟ್ಕೋಬೋದು ಮಕ್ಳಿಗೆ ಅದು
ಇಟ್ಕ ಏನಾಗಲ್ಲ. ಹಿಂಗ ಹಿಂಗ
ಇಟ್ಕ ಇಟ್ಕ, ಏನಾಗಲ್ಲ. ಇವ್ರಿಗೆ ಕಂಡು
ನಾನು ಮದುವೆನ ಮುಂಚೆ ಇಟ್ಕೊಂಡಿದ್ದೀನಿ ಕೆಲವೊಂದ್ಸಲ.
ಇಟ್ಕೋಬೇಕು.
ಇಲ್ಲ, ಯಾವ್ದೋ ವರಮಹಾಲಕ್ಷ್ಮಿ ಹಬ್ಬ ದಿವಸ.
ಏ ಲತಾ ದಿವ್ಯಾ,
ಹುಡುಗರಿಗೆಲ್ಲ ಕಟ್ಟಿರಲ್ಲ ಇವೆಲ್ಲ, ಹುಡುಗರಿಗೆಲ್ಲ ಕಟ್ಟೈತಿ.
ಅದು ಅರಿಶಿನ ಹಚ್ಚಿದ್ರು ಹಿಂಗೆ.
ಬನ್ರಿ ಇಲ್ಲಿ.
ಕೆನೆ ಅಷ್ಟೇನಾ? ಸಣ್ಣ ಪಾಪು ಇಲ್ಲಿ ಎಲ್ಲಿ ಅಮ್ಮ?
ಬಾ ಪಾಪು, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿಡಪ್ಪ.
ಅಲ್ಲ, ಕುಂಕುಮ ಹಚ್ಕೊ.
ಸಣ್ಣ ಹುಡುಗರು ಕಟ್ಟಿರಲ್ಲ.
ಅವಳು ಇಲ್ಲಿಗೆಲ್ಲ ಕೇಳ್ತಾಳೆ.
ಅಚ್ಚು ಅಚ್ಚು, ಏನಾಗಲ್ಲ ಅಚ್ಚು.
ಯಾಕೇನಾಗ್ತದೆ?
ಅಲ್ಲೇ ಐತಲ್ಲ, ಆ ಕಡೆನೇ.
ನೀನ್ ತಿಂದ ಅಷ್ಟೇ?
ಅಮ್ಮೆ ಕೊಡಮ್ಮೆ ಅರ್ಶಿನ ಕುಂಕುಮ ಬೆಲ್ಲ.
ಅರ್ಶಿನ ಕುಂಕುಮ ಅಂತ ಕೊಡ್ರಪ್ಪ.
ಕಟ್ಬೇಕು.
ನೋಡಂಟಿ ನಗ್ತದೆ ನೋಡಕ್ಕೆ ಇಲ್ಲ.
ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಾ?
ಹಾಂ.
ಬ್ಲಾಕ್.
ಹ್ಮ್ ಅದೇ ನಾನು ನಿನ್ ಮನೆ ಅಕ್ಕ ಅಲ್ಲೊಂದು ಚಿಕ್ಕ ದೇವಸ್ಥಾನ ಐತಲ್ಲ, ಅಲ್ಲೆಲ್ಲ ಬಂದಿದ್ದೆ, ಅರೆ ಗೊತ್ತಿರ್ಲಿಲ್ಲಲ್ಲ. ರೇಣುಕ ನಿನ್ ನಂಬರ್ ಅದೇನೆ ಕಳಿಸ್ಬೇಕಂದ್ರೆ ಫೋಟೋಸ್ ಅವ್ರ ಮನೆ.
ಡಬಲ್ ಒನ್ ಕಳಿಸ್ತಾ.
ಹೊಸ ಫೋನ್ ತಗೊಂಡ
ಮಾವ ಏನೋ ಕೊಡಿಸ್ತೀನಿ ಅಂದ್ರೆ ಯಾರು ಕೊಡಿಸ್ತಾರೆ? ಇದುವರೆಗೂ ನಿಮ್ಮ ಮಾವ ಹೇಳಿದ್ದು ಒಂದೂ ಮಾಡಿಲ್ಲ.
ನಾನು ನಿನ್ನೆ ಫೋನ್ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡಿದ್ದೆ, ಬಾ ಅಂತ ಹೇಳಿದ್ದೆ. ಹ್ಞೂ, ನೋಡ್ತೀನಮ್ಮ, ಮುಗಿಸ್ಕೊಂಡ್ರೆ ಮುಗಿಸ್ಕೊಂಡ್ರೆ ಅಂತ.
ಹಿಂಗ್ ಮಾಡಿ ಗಂಗಮ್ಮನ ಮಾಡಕ. ಹೌದಾ? ಇಷ್ಟೇ ಇಷ್ಟೇ.
ಮೊಬೈಲ್ ಮನೆಗೆ ಬಿಟ್ಟು
ನಾವು ಮಾಡ್ತೀವಿ.
ಇಲ್ಲ, ನಾವು ಇಷ್ಟೇ.
ಕಾಯಿ ಹೊಡೆದು ಹಣ್ಣು ಹಿಡ್ದು ಪೂಜೆ ಮಾಡಿ. ಹಣ್ಣು ಹಿಡ್ದಲ್ಲ ಕಣಕ್ಕ ಅವನ್ನ.
ಓ, ನೀವಿದ್ದೀರಲ್ಲಿ?
ಓ, ನೀವಿದ್ದೀರಲ್ಲಿ.
ಮುಕ್ಕುರ್ತಿ ಜಿಜ್ಜಿ ಅಂತೆ.
ಐತೆ ಕೊಡ್ರಿ ಮಾವು. ಒಳ್ಳೆ ನೀರು ಕುಡ್ಸಲ್ಲ.
ಒಂದನಿ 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 ಒಂದು ಸ್ವಲ್ಪ ಸ್ವಲ್ಪ ಅದು ಬಟ್ಟೆ ನೆನಿತವೆ ಅಷ್ಟು.
ಮೂವರಾಗ್ಯಾರ.
ಹ್ಞೂ, ಮೂವರಾದ್ರು.
ಮೂವರು, ನಾಲ್ಕು, ಒಂಬತ್ತು ಜನ ಹಾಕ್ಲಿ.
ಮತ್ತೆ ನಾವು ಪೂಜಾರ ಅಂತೀವಮ್ಮ ಹಿಂಗೆ.
ಬಿಡಮ್ಮ, ಇಲ್ಲೇನೆ, ಇಲ್ಲೇ ಬಿಡಿ, ಇಲ್ಲೇ. ಹ್ಞೂ, ಹಣ್ಣಿನ ಬೇಕಲ್ಲಮ್ಮ.
ಇಟ ಹೆಂಗೆ ನನಗೆ ರೇಗಿಸ್ಕೊಡು ಸುಮ್ಮನೆ ನಿಂತಲ್ಲ.
ಹಾಂ.
ನಿನ್ನ ಹೆಸರು ನಾನು.
ಲತಿ ಲತಿ.
ನಿನ್ನ ಹೆಸರು ಹೇಳ್ತಿರೋದು ನಾನು.
ಬೆಳಗ್ಗೆ ಬೆಳಗ್ಗೆ ಅಲ್ಲಿ ನಲ್ಲಿ ಬೆಳಗು.
ಇದ್ದಂಗಿದ್ದಾರೆ.
ಸಾಕು, ಕೊಡು.
ಇಲ್ಲೇ ಮೇಲೆ.
ಹಾಂ.
ಹಂಗೆ ಇಟ್ಕ, ಹಂಗೆ ನಿಂತ್ಕ.
ಹಾಂ, ಮಾಡು.
ಎರಡು ಇಟ್ಟಿ.
ಒಂದು ಕೊಡ ಹೆಣ್ಮಗಳಿಗೆ.
ಅಮ್ಮ
ಅಮ್ಮ ಕೊಡಲಿ ಕಾಯಿ ಅದು
ಕಾಯಿ ಅದು ಸೇರಿಸಿ ಕೊಡು.
ಜೊತೆಗೆ ತಗ. ಇಲ್ಲ, ಅಮ್ಮ ಕೊಡು.
ಎಲ್ರಿಗೂ ತಮಟ ಕೊಡು, ಎಲ್ರಿಗೂ ಹಿಂಗೆ ಹಿಂಗೆ ಮಾಡಿ ತಮಟ ಕೊಡು.
ಎಲ್ಲ ಕಲ್ಸಿ ಎಲ್ಲ ಕೊಡು.
ಹ್ಞೂ. ತಿಂತಿದ್ದೀವಿ, ತಿನ್ನು.
ಐತೆ
ಬಾಳೆಹಣ್ಣು ಆಯ್ತು. ಇದು
ಹಳ್ಳಿ ಮುಂಡೆ.
ಇಲ್ಲೇ ಇನ್ನಿಬ್ರು ಬರ್ರಿ, ಮ್ಯಾರ ನೀ ಬರ್ರಿ. ನೀನು
ಒದ್ಕ ಒದ್ಕ, ಏನು ಬರಲ್ಲ.
ಅಕ್ಕ, ನಿಂಗೆ ಹಿಂಗೆ ನೋಡಿ. ಆಂಟಿ, ನೀವು ಸೋಲಿ ನಿಂತ್ಕೊಂಡಾಗ ಟವಲ್ ಹಿಡ್ಕ, ಟವಲ್ ಬ್ಲೌಸ್ ಹಿಡ್ಕ.
ಮುಂದೆ ಬರ್ಬೇಕು ನೀನೇನು ಹೊತ್ಕೋಬೇಡ, ಹಿಂಗ್ ತಲೆ.
ನೀನು ಆಂಟಿ, ನೀನು ಇರು ಆಂಟಿ. ನಾನೇ ಹುಷಾರ್ ನೀನು.
ಆಂಟಿ ಹಂಗೆ ಇರ್ರಿ, ಒಂದೇ ನಿಮಿಷ ಒಂದು ಆಂಟಿ ಹತ್ರಕ್ಕೆ ಬಾ. ಆಂಟಿ ನೀನು ಬಾ ಆಂಟಿ. ಇಲ್ಲ ಆಂಟಿ ನೀನು ಕಾಣಿಸ್ತಿಲ್ಲ ಒಂಚೂರು.
ಏ ಗುಂಡ, ನೀರಂತ
ಸರಿ ಇಟ್ಕೊಳ್ಳೋ, ಯಾಕೆ ಬಗ್ಗುತ್ತಾನೆ?
ಒಳಗೋಗು.
ತಮ್ಮಮ್ಮ.
ಅಲ್ಲಿ ನೋಡಮ್ಮ.
ಕಾಯಿ ಹೊಡಿ, ಕಾಯಿ ಹೊಡಿಬೇಕು.
ಕೊಡ ಕೊಡ ಕೊಡ.
ಇರಮ್ಮ, ಇರಮ್ಮ, ಇರಮ್ಮ. ಅದು ಶಿವಕಂದ ಹೌದಾ? ಇದು ಯಾವುದು?
ಅದು ದೊಡ್ಡದು.
ಇರು, ಇರು, ಇರು. ತೂಕ ಜಾಸ್ತಿ ಐತೆ.
ಏ ಬೀಳ್ಬೇಡ ತಮ್ಮ ಹೋಗ ಬಜಿ.
ಬಟ್ಟೆ.
ಅದು ಬಂದವ್ರಿಗೆ ಮಾತ್ರ.
ಹ್ಞೂ ಹಾಂ ಹಾಂ. ಏನಾಯ್ತು? ಏನಮ್ಮ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಎಳೀತಿತ್ತು, ಬೀಳಂಗಾಗ್ತಿತ್ತು, ಇದೆಲ್ಲ ನೋವ್ತಿತ್ತು. ನಿಮ್ಮ ನೋವೆಲ್ಲ ಹೋಯ್ತು, ನೋವೇ ಹೋಯ್ತು.
ಹಾಂ.
ಆಮೇಲೆ ನೋಡಿ ಇದೆಲ್ಲ ಹಂಗೆ ಯಾರೋ ಹೊಡಿತೀರ ನಂಗೆ.
ಹಾಂ, ಅಂದ್ರೆ ಅಮ್ಮದ ಮೈ ಜೊತೆಗೆ ಬಂದೈತೆ.
ಅದು ಹಿಂದೆ ಬೀಳ್ತೈತೆ ಅದು.
ಹಾಂ.
ಕಳ್ಸ.
ಕಳ್ಸ. ಹಾಂ.
ಆಂಟಿ.
ಹಿಂದೆ ಇದೆಯಲ್ಲ ಕೊಡು.
ಕಾಕ ಫುಲ್ ಹ್ಯಾಂಡ್ಸಮ್ ಆಗ್ಬಿಟ್ಟೈತೆ.
ನೋಡು, ನಾನು ಅಜ್ಜಿ ಬರ್ಬೇಕಾದ್ರೆ ಕೇಳ್ದೆ, ನೀನ್ ನೀರೊಳಗ್ ದೇವ್ರಿರುತ್ತೆ, ನೀರೊಳಗ್ ದೇವ್ರಿರುತ್ತೆ ಅಂತ ಹೇಳ್ಕೊಂಡೆ.
ಅಲ್ಲಿ ಪದ ಇರ್ತಾ ಇದಾರೆ. ಅದೇ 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 ಏನೋ ಒಂಥರ ಪದ ಹೇಳ್ತಾ ಇದ್ದಾರೆ.
ಅಲ್ಲಿ ಮಾಮ ಫುಲ್ ಬರ್ತಾ ಬರ್ತಾ ರಸಿಕ ಆಗ್ತದಾನೆ.
ಯಾವ್ದು ಬೇಜಾರು ಹೇಳಿದೆ.
ಅಂದರ ಹ್ಮ್ ಎಲ್ಲಿಗೆ? ಏ ಅಲ್ಲಿಗೆಲ್ಲ ಮೇಡಮ.
ಯಾರಿಗೆ ತೋರ್ಸರ್ ಮೇನಿಗೆ ನಾಲ್ಕು ತೋರ್ಸ್ಕೊಂಬರು.
ಹಿಂದೆ ಹೋಗ್ತೀನಿ ಬಾ.
ಒಂದೊಂದು ತೋರ್ಸ್ಕೊಂಬರು ಸದ್ಯಕ್ಕೆ.
ಹ್ಞೂ ಇಲ್ಲ, ಗೀ ಇಲ್ಲ.
ಇದು ಗಾಡಿನ ನೀವು.
ಓಕೆ ಗೈಸ್, ಗಂಗಮ್ಮನ ಪೂಜೆ ಮುಗಿಸ್ಕೊಂಡು ನಾವು ಬರ್ಗೇರಮ್ಮ ದೇವಸ್ಥಾನ ಮತ್ತು ಮಾಸ್ತಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬ ಖುಷಿ ಆಯಿತು ನನಗೆ. ಮಾಸ್ತಮ್ಮ ಹೂವು ಹೂ ಪ್ರಸಾದ ಕೊಟ್ಟು ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ನಾವು ಹೋಗಿ ಬರೋ ಅಷ್ಟರಲ್ಲಿ ಇಲ್ಲ ಅಲ್ಲೇ ಪೂಜೆ ನಡೀತಾ ಇತ್ತು. ಆ್ಯಂಡ್ ಇವತ್ತು ನೈ ಇಡೀ ನೈಟ್ ಫುಲ್ಲು ಭಜನೆ ಮಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಅಂಬಾದೇವಿ ಪೂಜೆ ನೋಡಿದ್ದು, ನನಗೂ ಕೂಡ ಖುಷಿ ಆಯಿತು. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ನಾನು ಪಾರ್ಟ್ ಟು ನೆಕ್ಸ್ಟು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. Thank you.